ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವಿವತ್ತು ಬಸವ ಜಯಂತಿ ಪ್ರಯುಕ್ತ ಒಂದು ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗೋ ಸಾಮಾನುಗಳು: ಹೆಚ್ಚಿಗೆ ಸ ಹೆಸರುಬೇಳೆ ತೊಗೊಬೇಕು ಒಂದು ದೊಡ್ಡ ಬೌಲು, ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ತೊಗರಿಬೇಳೆ, ಒಂದು ಕಪ್ ಹಾಲು, ಹಸಿಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ, ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಅದು, ತುಪ್ಪ, ಬೆಲ್ಲ. ಇದು ಸರ್ಪ್ರೈಸ್, ಲಾಸ್ಟ್ ಹೇಳ್ತೀನಿ ಏನು ಅಂತ ನಿಮಗೆ. ಆ ಬೇಳೆ ಎಲ್ಲನ ಒಂದು ಹಾಕ ಕುಕ್ಕರಲ್ಲಿ ಹಾಕೊಂಡು ಬೇಯಿಸ್ಕೊಳ್ಳೋಣ. ಒಂದು ಕಡೆ ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಪಾತ್ರೆ ತಗೊಂಡು ಬೆಲ್ಲ ಕಾಯಿಸ್ಕೊಳ್ಳೋಣ. ಈ ಬೆಲ್ಲ ಯಾಕೆ ಕಾಯಿಸ್ಕೊಬೇಕು ಅಂದರೆ ಇದರಲ್ಲಿ ಒಂದು ಸರಿ ಕಸ ಬಂದಿರುತ್ತೆ, ಹಾಗಾಗಿ ಎಕ್ಸ್ಟ್ರಾ ಬೆಲ್ಲ ಕಾಯಿಸ್ಕೊಂಡು ಈಗ ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ಈ ಬೆಲ್ಲ ಪೂರ್ತಿ ಕರಗಂಗೆ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ನೀರು ಹಾಕಿ ಒಂದು ಸ್ಪೂನ್ ತಗೊಂಡು ಕೈ ಆಡಿಸ್ಕೊಂತ ಇದ್ದರೆ ಅದು ಕರಗ್ತೈತಿ. ಕುದಿಯ ಕುದಿಬೇಕು ಅಂತ ಅಲ್ಲ, ಇದು ಪೂರ್ತಿ ಕರಗಬೇಕು. ನೀಟಾಗಿ ಕರಗೋ ಹಾಗೆ ಮಾಡೋಣ. ಫ್ರೆಂಡ್ಸ್, ನನ್ನ ಶಾ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಯಾರ್ಯಾರಾಗಿಲ್ಲ ಅವರೆಲ್ಲರೂ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಗೆ ನೀವೆಲ್ಲ ಸಪೋರ್ಟ್ ಮಾಡಿದರೆ ನಮಗೊಂದು ಏನೇನಾದ್ರು ಐಟಮ್ ತೋರಿಸೋ ಉತ್ಸಾಹ ಬರುತ್ತೆ. ಈ ಬೆಲ್ಲ ಪೂರ್ತಿ ಕರಗಲಿ ಫ್ರೆಂಡ್ಸ್. ಆ ಕಡೆ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಹೆಸರು ಬೇಳೆ ಜಾಸ್ತಿ ತಗೊಳ್ಳೋಣ, ಒಂದು ದೊಡ್ಡ ಬೌಲ್ ಹೆಸರು ಬೇಳೆ. ಫ್ರೆಂಡ್ಸ್, ಬೆಲ್ಲ ಪೂರ್ತಿ ಕರಗಿದೆ. ಈಗ ಬೇಯಿಸ್ಕೊಂಡಿರೋ ಬೇಳೆ ಇದು ಇಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈಗ ಬೆಲ್ಲನ ಸೋಸ್ಕೊಳ್ಳೋಣ. ಇದಕ್ಕೆ ಬೆಲ್ಲ ನೀಟಾಗಿ ಸೋಸ್ಕೊಂಡ್ರೆ ಕಸ ಏನಿದ್ರು ಅದು ತೆಗಿಬೋದು. ಹಂಗೆ ಡೈರೆಕ್ಟ್ ಹಾಕಿದರೆ ಕಸ ಹಂಗೆ ಬಿದ್ದುಬಿಡುತ್ತೆ ಅದಕ್ಕೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ತೊಗರಿಬೇಳೆ ಒಂದೇ ಸ್ಪೂನ್ ಹಾಕ್ತೀನಿ, ಟೇಸ್ಟ್ ಚೇಂಜ್ ಆಗಲಿ ಅಂತ. ಕೆಲವರೆಲ್ಲ ಬರೀ ಹೆಸರು ಬೇಳೆದು ಮಾಡ್ತಾರೆ, ಕಡಲೆ ಬೇಳೆದು ಮಾಡ್ತಾರೆ. ನಾನೀಗ ಮೂರು ಬೇಳೆ ಹಾಕಿ ಮಾಡ್ತಾ ಇರೋದು. ಈಗ ಚೆನ್ನಾಗಿ ಕುದೀತಾ ಇರಬೇಕು. ಈಗ ಇದಕ್ಕೆ ಹಾಲು ಹಾಕೋಣ. ಒಂದು ಕಪ್ ತಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇದನ್ನು ನಮ್ಮ ಮನೆ ಯೂಸಿಗೋಸ್ಕರ ಮಾಡ್ಕೊಳ್ಳೋದು, ಹಾಗಾಗಿ ಹೆಚ್ಚೆಚ್ಗೆನೆ ಮಾಡಿರ್ತೀನಿ. ತೋರ್ಸೋಕ್ಕೋಸ್ಕರ ಅಂತ ಸ್ವಲ್ಪ ಮಾಡೋಣ ನಾನು. ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ. ನಾವೇನೇ ಸ್ವೀಟ್ ಮಾಡಿದ್ರು ಒಂದು ಚಿಟಿಕೆ ಉಪ್ಪು ಹಾಕಬೇಕು, ಹಾಗಾಗಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ ಇದಕ್ಕೆ. ಈಗ ಹಾಕ್ತಿರೋದು ಕಾಯಿ ತುರಿ ಫ್ರೆಂಡ್ಸ್.
ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು ಕಾಯಿ ತುರಿನ. ಇದು ಒಣಶುಂಠಿ ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಂಡಿರೋದು. ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಉಪ್ಪು, ನಾವೇನೇ ಸ್ವೀಟಾಗಿ ಮಾಡಿದರೂ ಹಾಕಬೇಕು, ಹಾಗಾದ್ರೆ ಟೇಸ್ಟ್ ಇರುತ್ತೆ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಪಾಯಸ ರೆಡಿ ಆಗ್ತಿದೆ ಫ್ರೆಂಡ್ಸ್. ಏನೋ ಹಾಕಿ ಸರ್ಪ್ರೈಸ್ ಹೇಳ್ತೀನಿ ಇನ್ನೆಲ್ಲ. ಇದಕ್ಕೆ ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ನೀರಲ್ಲಿ. ಡೈರೆಕ್ಟ್ ಹಾಕಿದರೆ ಗಂಟಾಗ್ಬಿಡುತ್ತೆ, ಹಾಗಾಗಿ ನೀರಲ್ಲಿ ನೀಟಾಗಿ ಹಾಕಿ ಕಲಸ್ಕೊಬೇಕು ನಾವು. ಗಂಟಿಲ್ಲದೆ ರೀತಿ ಇಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹಾಕಿದರೆ ಪಾಯಸ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದು ಸ್ಪೂನಷ್ಟು ಹಾಕಿದರೆ ಸಾಕು. ಇದು ಅಕ್ಕಿ ಹಿಟ್ಟಿದು ಗಂಟಿಲ್ಲ ರೀತಿ ನೀಟಾಗಿ ಕಟ ಕಲಸ್ಕೊಬೇಕು. ಈಗ ಸ್ವಲ್ಪ ಗಟ್ಟಿ ರೀತಿನೂ ಬರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ ಅದನ್ನು ಹಾಕಿದರೆ ನಾವು. ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಬಿಸಿ ಮಾಡ್ಕೊಳ್ಳೋಣ. ಹೀಗೆ ತುಪ್ಪದ ಒಗ್ಗರಣೆ ಕೊಡಲಿಕ್ಕೆ ಇವಾಗ ತುಪ್ಪ ಚೆನ್ನಾಗಿ ಬಿಸಿ ಆಗತ್ತು. ಚೆನ್ನಾಗಿ ಕಾಯ್ತಾ ಇದೆ ತುಪ್ಪ. ಇದಕ್ಕೆ ಇವಾಗ ದ್ರಾಕ್ಷಿ ಗೋಡಂಬಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ನಾನು ಗೋಡಂಬಿ ಎರಡೆರಡು ಭಾಗ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಬ್ರೌನ್ ಆಗತ್ತು ದ್ರಾಕ್ಷಿ ಹಾಕ್ಕೊಳ್ಳೋಣ.
ದ್ರಾಕ್ಷಿ ಸ್ವಲ್ಪ ಉಬ್ಬಿದಂಗೆ ಆಗುತ್ತೆ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡೋಣ, ತುಪ್ಪದ ಒಗ್ಗರಣೆ. ಪಾಯಸ ರೆಡಿ ಆಯ್ತು ಫ್ರೆಂಡ್ಸ್. ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಪಾಯಸ ಫುಲ್ ರೆಡಿ.